ಹಾಯ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ pant cutting ವಿಡಿಯೋದಲ್ಲಿ ಸಾಕಷ್ಟು ಜನ ಕಾಮೆಂಟ್ ಸೆಕ್ಷನಲ್ಲಿ ಕೆಲವೊಂದು ಸೂಕ್ಷ್ಮವಾದ ಪಾಯಿಂಟ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೇಳಿದರು. ಸೊ ಈ ವಿಡಿಯೋ ಮುಖಾಂತರ ಎರಡು ತುಂಬ ಇಂಪಾರ್ಟೆಂಟ್ ಪ್ಯಾಂಟ್ ಕಟಿಂಗಲ್ಲಿ ಬರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಇಲ್ಲಿ ಆಲ್ರೆಡಿ ಪ್ಯಾಂಟ್ ಮಾರ್ಕಿಂಗ್ ಹಾಕಾಗಿದೆ. ಇದರಲ್ಲಿ ಲಾಸ್ಟ್ pant cutting ವಿಡಿಯೋದಲ್ಲಿ ಸಾಕಷ್ಟು ಜನ ಸಾಕಷ್ಟು ಡೌಟ್ಗಳನ್ನು ಕೇಳಿದರು. ಅದರಲ್ಲಿ ಎರಡು ತುಂಬ ಇಂಪಾರ್ಟೆಂಟ್ ಡೌಟ್ ಇರತಕ್ಕಂಥದ್ದನ್ನು ಇವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೊರಟಿದ್ದೇನೆ. ಆಲ್ರೆಡಿ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಜಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತಾನೆ ಏನೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಚೇಂಜಸ್ಸನ್ನು ನಾವು ಪ್ಯಾಂಟ್ ಕಟ್ಟಿಂಗಲ್ಲಿ ಮಾಡೋದ್ರಿಂದ ಫಿಟ್ಟಿಂಗಲ್ಲಿ ಯಾವ ಥರ ನಾವು ಲುಕ್ಕನ್ನು ತರಬಹುದು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಶರ್ಟ್, ಈ ಪ್ಯಾಂಟಿನ ಕಮರ್ ಅಂತಂದರೆ ನಮಗೆ ಸೊಂಟದ ಸುತ್ತಳತೆ. ಸೊ ಇದು ಬಂದ್ಬಿಟ್ಟು 37 ಇದೆ. ತಾಯಿ ಬಂದು ನಮಗೆ 25 ಇದೆ. ತಾಯಿ ಅಂದರೆ ತೊಡೆ ಭಾಗ ಅಂತ ಹೇಳ್ತೀವಿ ಸ್ನೇಹಿತರೆ. ತೊಡೆಯಿಂದ ಸುತ್ತಳತೆ ಅಂತ ತೆಗೆದುಕೊಂಡಿರ್ತೀವಿ, 25 ಇದೆ. ಇದ್ರದ್ದು ಬಂದು ಅರ್ಧ ಅಂದರೆ 12.5 ಇಟ್ಕೊಂಡಿರ್ತೀವಿ. ಇಲ್ಲಿ 37 ಡಿವೈಡೆಡ್ ಬೈ 4 ಅಂದರೆ 9 4 36, 1 ಕಾಲು ಇಂಚು ಅಂದರೆ 9 ಕಾಲು ಇಂಚು ಬೇಕಾಗುತ್ತೆ ಫ್ರಂಟಲ್ಲಿ. ನಾನು ನೋಡಿ ಫ್ರಂಟಲ್ಲಿ ಏನು ಮಾಡಿದ್ದೀನಿ ಅಂತಂದರೆ 9 ಇಂಚನ್ನ ಇಟ್ಕೊಂಡಿದ್ದೀನಿ. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಬಿಟ್ಟು 9 ಇಂಚ್ಗೆ ನಾನು ಫ್ರಂಟ್ನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಇವ್ರದ್ದು ಹಿಪ್ಪು ಬಂದು 40.5 ಅಥವಾ 41 ಅಂತ ಅಂದ್ಕೊಳ್ರಿ, ಇಷ್ಟಿದೆ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, 37 ಇರೋದ್ರಿಂದ 1 ಇಂಚು ಫ್ರಂಟಲ್ಲಿ ಕಾಲು ಇಂಚು ಮಾತ್ರ ಕಡಿಮೆ ಮಾಡ್ಕೊಂಡಿದ್ದೀನಿ. ಎಷ್ಟು ಇಂಚು? ಕಾಲು ಇಂಚು, 0.25 ಅಂತೇನು ಹೇಳ್ತೀವಿ, ಅಷ್ಟು ಮಾತ್ರ ಕಡಿಮೆ ಮಾಡ್ಕೊಂಡಿದ್ದೀನಿ. 1 ಇಂಚಲ್ಲಿ ಎಷ್ಟು ಕಾಲು ಇಂಚು ಬರುತ್ತಲ್ಲ ಅಷ್ಟು ಕಡಿಮೆ ಫ್ರಂಟಲ್ಲಿ ಮಾಡ್ಕೊಂಡಿದ್ದೀನಿ. ಅದನ್ನು ಬ್ಯಾಕಿಗೆ ಶಿಫ್ಟ್ ಮಾಡ್ತೀವಿ. 9 4 36 ಆಯಿತು. 1 ಇಂಚು ಬ್ಯಾಕಲ್ಲಿ ಅರ್ಧ ಅರ್ಧ ಇಂಚು ಶಿಫ್ಟ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಶಿಫ್ಟ್ ಆಗುತ್ತೆ ಅದು ಅಂತಂದರೆ ನೋಡಿ, ಬ್ಯಾಕ್ ಮಾರ್ಕ್ ಹಾಕೋಬೇಕಾದ್ರೆ ನಾವು ಈ ಭಾಗದಲ್ಲಿ ಇಲ್ಲಿ ಏನು ಮಾಡಿರ್ತೀವಿ, ಇಲ್ಲಿ ಫುಲ್ ಕಟಿಂಗ್ ಆಗಿರುತ್ತಲ್ಲ ಸೈಡ್ ಪಾಕೆಟ್ಗೆ, ಇಲ್ಲಿಂದ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ನಾವು ಈ ಕಡೆನೇ ಬಿಟ್ಕೊಳ್ಬೇಕಾಗತ್ತೆ. ಸಾಕಷ್ಟು ಜನ ಕೇಳಿದ್ರು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬಿಡೋದ್ರಿಂದ ಬೆನಿಫಿಟ್ ಏನು, ಇಲ್ಲಿ ಎದಕ್ಕೆ ಬಿಡಬೇಕು, ನಾವು ಈ ಕಡೆನೇ ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತೀವಿ ಅಂತಕ್ಕಂಥದ್ದನ್ನ ಕೇಳಿದ್ರು. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಬಿಡಬೇಕು ಸ್ನೇಹಿತರೆ ಸ್ಟಿಚಿಂಗ್ ಮಾರ್ಜಿನು. ಯಾಕೆ ಅಂತಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಬಿಡೋದ್ರಿಂದ ನಾವು ಟಕ್ಸ್ ಇಲ್ಲಿ ಹಿಡಿತೀವಿ, ಓಕೆನಾ? ಟಕ್ಸ್ ಇಲ್ಲಿ ಹಿಡಿದಾಗ ಏನಾಗುತ್ತೆ, ಹಾಫ್ ಇಂಚು ಈ ಥರ ಬಟ್ಟೆ ಒಳಗಡೆ ಬರುತ್ತೆ ಅದು, ಓಕೆನಾ? ಅರ್ಧ ಇಂಚು ಒಳಗಡೆ ಬರುತ್ತೆ. ಅರ್ಧ ಇಂಚು ಒಳಗಡೆ ಬಂದಾಗ ನಾವೇನು ಮಾರ್ಕ್ ಹಾಕಿ ಕಟ್ ಮಾಡಿರ್ತೀವಿ ಫ್ರಂಟನ್ನು, ಸೇಮ್ ಎಕ್ಯೂರೇಟ್ ಆಗಿ ಅದು ಬಂದು ಕುತ್ಕೊಳ್ಳುತ್ತೆ, ಓಕೆನಾ? ಇಲ್ಲಿಂದ ನಾವು ಮಾರ್ಜಿನ್ ತೊಗೊಂಡಿದ್ದೀವಿ. ಸೊ ಎಕ್ಯೂರೇಟ್ ಆಗಿ ಬಂದು ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಸೈಡ್ ಪಾಕೆಟ್ ಹತ್ರ ನಿಮಗೆ ರಿಂಕಲ್ಸ್ ಬರೋದಾಗಲಿ ಅಥವಾ ಮುದ್ದೆ ಮುದ್ದೆ ಕಾಣೋದಾಗಿರಲಿ, ಇದು ಪಾಕೆಟ್ ಟೈಟಾಗಿ ಕಾಣೋದಾಗಿರಲಿ, ಈ ಶೇಪ್ ಏನಿದೆ ನಾವು ಹೆಂಗೆ ಕೂಡ್ಸಿರ್ತೀವಿ ಅದೇ ಥರ ಕೂತ್ಕೊಳ್ಳುತ್ತೆ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ. ಮತ್ತು ಇದಾದ ನಂತರ ನಾವೇನು ಮಾಡಿದ್ದೀವಿ, ಇಲ್ಲಿ ಆಲ್ರೆಡಿ ಮಾರ್ಕಿಂಗ್ನ ಹಾಕ್ಕೊಂಡಿದ್ದೀವಿ ಸೀಟ್ಗೋಸ್ಕರ. ಓಕೆನಾ? ಇಲ್ಲಿ ನಾನು ಎಷ್ಟು ಇಟ್ಟಿದ್ದೀನಿ, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಬಿಟ್ಟು 9.5, 9.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ಟಕ್ಸ್ಗೆ 1 ಇಂಚ್ ಬಿಟ್ಕೊಂಡಿದ್ದೀನಿ. ಸೊ ಎಷ್ಟಾಯಿತು ಟೋಟಲ್ ನಮಗೆ 10.5 ಆಯಿತು. ಓಕೆನಾ? ಟಕ್ಸ್ ಬಿಟ್ಟರೆ 9.5 ಆಯಿತು. 36 1 ಇಂಚು 37. ಓಕೆನಾ? ಕರೆಕ್ಟ್ ಎಕ್ಸಾಕ್ಟ್ಲಿ 37 ಬರುತ್ತೆ. ಮತ್ತು ಹಿಪ್ಪು 40.5 ಬರಬೇಕು. ಹಿಪ್ಪು 40.5 ಬರಬೇಕಂದ್ರೆ ಇಲ್ಲಿಂದ 5 ಇಂಚಿಗೆ ನಾವು ಅರ್ಧ ಇಂಚು ಬಿಟ್ಟುಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ನ ಈ ಕಡೆ ಮತ್ತು ಈ ಕಡೆ ಎಷ್ಟಕ್ಕೆ ಬರ್ತಾ ಇದೆ, 9.5ಗೆ ಬರ್ತಾ ಇದೆ. 9.5 ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟುಬಿಟ್ಟು 9.5. ಓಕೆನಾ? 9 ಇಂಚಿಗೆ ಇಟ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟುಬಿಟ್ಟು ಎಷ್ಟಕ್ಕೆ ಬರುತ್ತೆ, 20.25 ಎಕ್ಸಾಕ್ಟ್ಲಿ. 20.25 ಅಂತಂದರೆ ಎಷ್ಟಾಯಿತು, 40, 40.5 ಆಯಿತು. ಓಕೆನಾ? ಸೊ ಹಾಗಿದ್ರೆ ಕರೆಕ್ಟ್ ಎಕ್ಸಾಕ್ಟ್ಲಿ ನಾವು 20.5ಗೆ ಅಂದರೆ 40.5ಗೆ ನಾವು ಸ್ಟಿಚಿಂಗ್ ಮಾಡ್ತೀವ, ಇದು ಪಾಯಿಂಟ್. ಇಲ್ಲಿ ನಮಗೆ ಕರೆಕ್ಟ್ ಹಿಪ್ ಮಾರ್ಜಿನ್ ಬರುತ್ತೆ. ಇಲ್ಲಿ ಮಾರ್ಕ್ ಹಾಕ್ಕೊಂಡ್ರೆ ನಾವು ಸ್ಟ್ರೇಟ್ ಲೈನ್ ಮಾಡ್ಕೊಂಡ್ರೆ ಎಕ್ಸಾಕ್ಟ್ಲಿ ಅಕ್ಯುರೇಟಾಗಿ ಬಂದು ಕೂತ್ಕೊಳ್ಳುತ್ತೆ. ಇದಾದ ನಂತರ ನಮಗೆ ಬಹಳ ಇಂಪಾರ್ಟೆಂಟ್ ಬರ್ತಕ್ಕಂಥದ್ದು ಎಲ್ಲಿಯಪ್ಪ ಅಂತಂದರೆ, ನಾವಿಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅಂತ ಮಾರ್ಕನ್ನು ಹಾಕಿರ್ತೀವಿ. ಈ ಸ್ಟಿಚಿಂಗ್ ಮಾರ್ಜಿನ್ ಅಂತ ನಾವು ಮಾರ್ಕ್ ಹಾಕಿದಾಗ ನಮ್ಮ ಸ್ಟಿಚಸ್ಸು ಇಲ್ಲಿ ಬೀಳುತ್ತಾ? ಬೀಳಲ್ಲ. ಸ್ಟಿಚಿಂಗ್ ಮಾಡಬೇಕಾದ್ರೆ ನಮ್ಮ ಸ್ಟಿಚಸ್ ನಾವೆಲ್ಲಿ ಹಾಕ್ತೀವಿ ಅಂತಂದರೆ ಇಲ್ಲಿಂದ ಬರುತ್ತೆ. ಈ ಸೀಟ್ ಏನಿದೆ, ಇಲ್ಲಿ ಹಿಪ್ ಏನು ಮಾಡಿದ್ದೀವಿ ಆ ಭಾಗದಿಂದ ನಮಗೆ ಎಕ್ಸಾಕ್ಟಾಗಿ ಬಂದು ಈ ಥರ ಕುತ್ಕೊಳ್ಳುತ್ತೆ ನಮ್ಮ ಒಂದು ಸ್ಟಿಚಿಂಗು. ಇಲ್ಲಿ ಡಾಟ್ ಡಾಟ್ ಲೈನ್ ಹಾಕ್ತಾ ಇದ್ದೀನಿ ನಿಮಗೋಸ್ಕರ ನೋಡಿ. ಓಕೆನಾ? ಈ ಭಾಗದಲ್ಲಿ ಸ್ಟಿಚಿಂಗ್ ಬರುತ್ತೆ, ಇನ್ನೂ ಒಳಗಡೆ ಬಂದರೂ ಬರಬಹುದು. ಸೊ ಹಾಗಿದ್ರೆ ಈ ಎಕ್ಸ್ಟ್ರಾ ಬಟ್ಟೆ ಎಲ್ಲಿ ಹೋಗುತ್ತೆ? ಇದು ಲೂಸಿಂಗ್ ಮುಖಾಂತರ ನಮಗೆ ಹೊರಗಡೆ ಬರುತ್ತೆ ಸ್ನೇಹಿತರೆ. ಓಕೆನಾ? ಇದು ನಮಗೆ ಲೂಸಿಂಗ್ ಮುಖಾಂತರ ಹೊರಗಡೆ ಬರುತ್ತೆ. ಬ್ಯಾಕಲ್ಲಿ ಹಿಪ್ ಇರೋದ್ರಿಂದ ನಮಗೆ ಅಲ್ಲಿ ಎಕ್ಸ್ಟ್ರಾ ಕ್ಲಾತ್ ಬೇಕಾಗತ್ತೆ. ನಮಗೆ ತಿಳಿದೇನೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ಇಷ್ಟು ದಿವಸ. ಮೇ ಬಿ ಕೆಲವೊಬ್ರಿಗೆ ಗೊತ್ತಿರೋರಿಗೆ ಗೊತ್ತಿರಬಹುದು, ಇನ್ನು ಕೆಲವೊಬ್ರು ಥಿಂಕ್ ಮಾಡ್ತಾ ಇರ್ಬೋದು ನಾವು ಮಾರ್ಕ್ ಇಲ್ಲಿ ಹಾಕಿರ್ತೀವಿ, ಸ್ಟಿಚಿಂಗ್ ಇಲ್ಲಿಂದ ಮಾಡ್ತೀವಿ. ಇದು ಆ್ಯಕ್ಚುಲಿ ಇಲ್ಲಿಂದ ಬಂದರೆ ನಮಗೆ ಎಕ್ಸಾಕ್ಟಾಗಿ ಅಕ್ಯುರೇಟಾಗಿ ಸ್ಟಿಚ್ ಬರೋದು ಈ ಥರ ಬರುತ್ತೆ. ಓಕೆನಾ? ಇದು ಇಷ್ಟು ಬರುತ್ತೆ ನಾವು ಹಾಕೋ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಬರುತ್ತೆ ಇದು. ಓಕೆನಾ? ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಎಕ್ಸಾಕ್ಟ್ಲಿ ಈ ಥರ ಬರುತ್ತೆ. ಇಲ್ಲೇನು ಹಾಕಿದ್ನಲ್ಲ, ಈಗ ಮಾರ್ಕ್ ಹಾಕ್ತಾ ಇದೀನಲ್ಲ, ಈ ಮಾರ್ಕಿಗೆ ಸ್ಟಿಚಿಂಗ್ ಕೊಡ್ತೀವಿ. ಅಂದರೆ ನಾವು ಕಂಪಲ್ಸರಿ ಹಿಪ್ಪಲ್ಲಿ 1 ಇಂಚು ಲೂಸಿಂಗ್ ಅನ್ನೋದು ನಮಗೆ ತಿಳಿದೇನೆ ಇಷ್ಟು ದಿನ ಕೊಡ್ತಾ ಇದ್ವಿ, ಆದರೂ ಪ್ಯಾಂಟ್ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರ್ತಾ ಇತ್ತು. ಆ್ಯಕ್ಚುಲಿ ನಡೀತಾ ಇರೋದು ಹಿಂಗೆ, ನಾವಿಲ್ಲಿ ಮಾರ್ಕ್ ಮಾತ್ರ ಈ ಥರ ಹಾಕ್ತೀವಿ. ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಯೂಸ್ಫುಲ್ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.